ವಿದ್ಯಾರ್ಥಿಗಳೇ, ನಿಮ್ಮ ಯೂಟ್ಯೂಬ್ ಚಾನಲ್ ಆದಂಥ online teacher ಇದರ ಅಧಿಕೃತ ವೆಬ್ಸೈಟ್ ಇದೀಗ ಲಾಂಚ್ ಆಗಿದೆ. ಅದರ ಹೆಸರು onlineteacher24.com ಅಂತೇಳಿ. ಇದರಲ್ಲಿ ನಾವೇನು ವಿಡಿಯೋ ಮಾಡ್ತೀವಲ್ಲ, ಆ ವಿಡಿಯೋದ ಕಂಪ್ಲೀಟ್ ನೋಟ್ಸು ನಾವು ಕೊಡ್ತಕ್ಕಂಥ ಪ್ರಯತ್ನವನ್ನು ಮಾಡ್ತೀವಿ. ಈ ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾವೊಂದು ಲಿಂಕನ್ನು ಕೊಟ್ಟಿರ್ತೀವಿ. ಆ ಲಿಂಕಲ್ಲಿ ನೀವು ಡೈರೆಕ್ಟಾಗಿ ಈ ವಿಡಿಯೋದ ಎಲ್ಲ ನೋಟ್ಸನ್ನು ನೀವು ಪಡಿತಕ್ಕಂಥ ಅವಕಾಶ ಇರುತ್ತೆ. ಈ ನೋಟ್ಸನ್ನು ನಿಮಗೆ ಅನುಕೂಲ ಆದರೆ ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ, ಹಾಗೆ ಅವರಿಗೂ ಸಹ ಈ ಒಂದು ವೆಬ್ಸೈಟನ್ನು ವಿಸಿಟ್ ಮಾಡಲಿಕ್ಕೆ ತಿಳಿಸ್ರಿ ಅಂತ ಹೇಳ್ತೀವಿ.
ವಿದ್ಯಾರ್ಥಿಗಳೇ, 8ನೇ ತರಗತಿ ವಿಜ್ಞಾನ ಬೆಳೆಯ ಉತ್ಪಾದನೆ ಮತ್ತು ನಿರ್ವಹಣೆ ಅನ್ನೋ ಪಾಠದ ಪ್ರಶ್ನೋತ್ತರಗಳನ್ನು ವಿಡಿಯೋದಲ್ಲಿ ನೋಡೋಣ. ಅಭ್ಯಾಸ: ಈ ಕೆಳಗೆ ನೀಡಿರುವ ಪದಗಳಿಂದ ಸರಿಯಾದ ಪದವನ್ನು ಆರಿಸಿ ಖಾಲಿ ಬಿಟ್ಟ ಸ್ಥಳಗಳನ್ನು ತುಂಬಿರಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ತೇಲು, ನೀರು, ಬೆಳೆ, ಪೋಷಕಾಂಶ, ಪೂರ್ವ ಸಿದ್ಧತೆ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಒಂದೇ ರೀತಿಯ ಸಸ್ಯಗಳನ್ನು ದೊಡ್ಡ ಪ್ರಮಾಣದಲ್ಲಿ ಕೃಷಿ ಮಾಡಿ ಬೆಳೆಸೋದನ್ನು ಏನೆಂದು ಕರೆಯುತ್ತಾರೆ ಅಂತ ಕೇಳಿದ್ದಾರೆ. ಅದಕ್ಕೆ ಸರಿಯಾದಂಥ ಉತ್ತರ ಏನು ಹೇಳ್ರಿ? ಬೆಳೆ ಅಂತ ಕರೀತಾರೆ. ಏನಂತ ಕರೀತಾರೆ? ಬೆಳೆ. ರೈಟ್. ಅದೇ ರೀತಿ ಬೆಳೆಗಳನ್ನು ಬೆಳೆಯುವ ಮೊದಲು ಮಣ್ಣಿನ ಏನು ಮಾಡಬೇಕು? ಪೂರ್ವ ಸಿದ್ಧತೆ ಮಾಡಬೇಕು. ಏನು ಮಾಡಬೇಕು? ಪೂರ್ವ ಸಿದ್ಧತೆ. ನೆಕ್ಸ್ಟು, ಹಾನಿಗೊಳಗಾದ ಬೀಜಗಳು ನೀರಿನ ಮೇಲೆ ಏನು ಮಾಡ್ತವೆ? ತೇಲುತ್ತವೆ. ನೀರ ಮೇಲೆ ತೇಲ್ತವೆ ಇವು. ನೆಕ್ಸ್ಟು ಡಿ, ಬೆಳೆಯುತ್ತಿರುವ ಬೆಳೆಗೆ ಸಾಕಷ್ಟು ಸೌರ ಬೆಳಕು ಮತ್ತು ಮಣ್ಣಿನಿಂದ ಡ್ಯಾಶ್ ಅಗತ್ಯವಾಗಿ ಬೇಕು. ಏನು ಬೇಕು? ಸೂರ್ಯನ ಬೆಳಕು ಬೇಕು ಮತ್ತು ಮಣ್ಣಿನಿಂದ ಪೋಷಕಾಂಶಗಳು ಬೇಕು. ಏನು ಬೇಕು? ಪೋಷಕಾಂಶಗಳು. ಎರಡನೇ ಪ್ರಶ್ನೆ, ಅದರಲ್ಲಿ ಎ ಪಟ್ಟಿಯಲ್ಲಿರುವ ಪ್ರಮುಖ ಪದಗಳೊಂದಿಗೆ ಬಿ ಪಟ್ಟಿಯಲ್ಲಿರುವ ಅಂಶಗಳನ್ನು ಹೊಂದಿಸಿ ಬರೆಯಿರಿ ಅಂತ ಕೊಟ್ಟಿದ್ದಾರೆ. ಹೊಂದಿಸಿ ಬರೆಯೋದು. ಖಾರಿಫ್ ಬೆಳೆಗೆ ಯಾವುದು, ರಬಿ ಬೆಳೆ ಯಾವುದು, ರಾಸಾಯನಿಕ ಗೊಬ್ಬರ ಯಾವುದು, ಸಾವಯವ ಗೊಬ್ಬರ ಯಾವುದು ಅಂತ ನೋಡೋಣ. ಉತ್ತರ ನೋಡಿ. ಮೊದಲನೇದಕ್ಕೆ ಖಾರಿಫ್ ಬೆಳೆ ಅಂದರೆ ಅದು ಭತ್ತ ಮತ್ತು ಜೋಳ. ನೆಕ್ಸ್ಟು ರಬಿ ಬೆಳೆ ಅಂದರೆ ಗೋಧಿ, ಕಡಲೆ, ಬಟಾಣಿ. ಇನ್ನು ರಾಸಾಯನಿಕ ಗೊಬ್ಬರ ಅಂದರೆ ಯೂರಿಯಾ ಮತ್ತು ಸೂಪರ್ ಫಾಸ್ಫೇಟು. ಸಾವಯವ ಗೊಬ್ಬರ ಅಂದರೆ ಪ್ರಾಣಿ ತ್ಯಾಜ್ಯ, ಸಗಣಿ, ಮೂತ್ರ ಮತ್ತು ಸಸ್ಯ ತ್ಯಾಜ್ಯ ಇವು ಆಗಿದ್ದವು. ಇನ್ನು ಮೂರನೇ ಪ್ರಶ್ನೆ, ಪ್ರತಿಯೊಂದಕ್ಕೂ ಎರಡು ಉದಾಹರಣೆಗಳನ್ನು ಕೊಡಿ. ಖಾರಿಫ್ ಬೆಳೆ ಅಂತ ಕೊಟ್ಟಿದ್ದಾರೆ. ಖಾರಿಫ್ ಬೆಳೆಗೆ ಉದಾಹರಣೆ ಯಾವುವು ಅಂತ ನೋಡ್ತಾ ಹೋಗೋಣ. ಖಾರಿಫ್ ಬೆಳೆಗೆ ಗೋಧಿ, ಕಡಲೆ, ಬಟಾಣಿ ಇವು ಉದಾಹರಣೆ ಆಗಿದ್ದಾವೆ. ಇನ್ನು ರಬಿ ಬೆಳೆಗೆ ಭತ್ತ ಮತ್ತು ಜೋಳ ಉದಾಹರಣೆ ಆಗಿದ್ದವು.
ನಾಲ್ಕನೇ ಪ್ರಶ್ನೆ, ಈ ಕೆಳಗಿನ ಪ್ರತಿಯೊಂದರ ಬಗ್ಗೆ ನಿಮ್ಮ ಸ್ವಂತ ವಾಕ್ಯದಲ್ಲಿ ಸಂಕ್ಷಿಪ್ತವಾಗಿ ಟಿಪ್ಪಣಿ ಬರೀರಿ ಅಂತ ಕೊಟ್ಟಿದ್ದಾರೆ. ಎ, ಮಣ್ಣನ್ನು ಸಿದ್ಧಗೊಳಿಸೋದು ಅಂತ. ಮಣ್ಣನ್ನು ಸಿದ್ಧಗೊಳಿಸೋದು ಏನು ಮಾಡಬೇಕು ಅಂತ ನೋಡ್ತಾ ಹೋದರೆ, ಬೆಳೆಯನ್ನು ಬೆಳೆಯುವ ಮೊದಲು ಮಣ್ಣನ್ನು ಹದಗೊಳಿಸೋದು ಕೃಷಿಯ ಮೊದಲ ಹಂತ ಆಗಿದೆ. ಕೃಷಿಯಲ್ಲಿನ ಬಹುಮುಖ್ಯ ಕಾರ್ಯ ಅಂದರೆ ಮಣ್ಣನ್ನು ತಿರುವಿ ಹಾಕೋದು ಮತ್ತು ಅದನ್ನು ಸಡಲ ಮಾಡೋದು. ಇದರಿಂದ ಬೇರುಗಳು ಮಣ್ಣಿನ ಆಳಕ್ಕೆ ಇಳಿಯಲು ಸಾಧ್ಯವಾಗುತ್ತೆ. ಮಣ್ಣಿನಲ್ಲಿರುವ ಎರೆಹುಳ, ಸೂಕ್ಷ್ಮಜೀವಿ ಮಣ್ಣನ್ನು ತಿರುವಿ ಹಾಕಿ ಸಡಿಲಗೊಳಿಸ್ತದೆ ಮತ್ತು ಅದಕ್ಕೆ ಹ್ಯೂಮಸ್ ಕಂಟೆಂಟನ್ನು ಸೇರಿಸುತ್ತೆ. ಮಣ್ಣನ್ನು ತಿರುವಿ ಹಾಕಿ ಸಡಿಲಗೊಳಿಸುವ ಪ್ರಕ್ರಿಯೆಯನ್ನು ಉಳುಮೆ ಮಾಡೋದು ಅಂತ ಕರೀತಾರೆ. ಮಣ್ಣು ಸಡಿಲಗೊಳಿಸುವ ಪ್ರಕ್ರಿಯೆ ಪೋಷಕಾಂಶದಿಂದ ಸಮೃದ್ಧವಾದ ಮಣ್ಣನ್ನು ಮೇಲಕ್ಕೆ ತರುತ್ತೆ. ಈ ಪೋಷಕಾಂಶಗಳನ್ನು ಸಸ್ಯಗಳು ಬಳಸ್ಕೊಳ್ತವೆ. ಹಾಗಾಗಿ ಮಣ್ಣನ್ನು ಸಿದ್ಧಗೊಳಿಸೋದು ಬಹಳ ಪ್ರಾಮುಖ್ಯವಾದಂಥ ಕೆಲಸ ಅಂತ. ಇನ್ನು ಬಿತ್ತನೆ ಅಂದರೆ ಏನು ಅಂತ ನೋಡ್ತಾ ಹೋದರೆ, ಬಿತ್ತನೆ ಬೆಳೆ ಉತ್ಪಾದನೆ ಅತ್ಯಂತ ಪ್ರಮುಖ ಭಾಗವಾಗಿದೆ. ಬಿತ್ತನೆಗೆ ಮೊದಲು ಒಳ್ಳೆಯ ತಳಿಯ, ಆರೋಗ್ಯಕರವಾದ, ಸ್ವಚ್ಛ ಮತ್ತು ಉತ್ತಮ ಗುಣಮಟ್ಟದ ಬೀಜಗಳನ್ನು ನಾವು ಆಯ್ಕೆ ಮಾಡ್ಕೊಳ್ಬೇಕಾಗುತ್ತೆ. ರೈತರು ಅಧಿಕ ಇಳುವರಿ ನೀಡುವ ಬೀಜಗಳ ಬಳಕೆಗೆ ಹೆಚ್ಚಿನ ಆದ್ಯತೆಯನ್ನು ನೀಡ್ತಾರೆ. ಬಿತ್ತನೆಯನ್ನು ಸಾಮಾನ್ಯವಾಗಿ ಸಾಂಪ್ರದಾಯಿಕ ಸಲಕರಣೆಗಳಿಂದ ಅಥವಾ ಯಾಂತ್ರಿಕ ಕೂರಿಗೆಗಳಿಂದ ಮಾಡ್ತಾರೆ. ಬಿತ್ತನೆಗೆ ಬಳಸುವ ಸಾಂಪ್ರದಾಯಿಕ ಸಲಕರಣೆ ಒಂದು ಆಲಿಕೆಯ ಆಕಾರದಲ್ಲಿರುತ್ತೆ. ಇಂದಿನ ಕಾಲದಲ್ಲಿ ಇವನ್ನು ಹೆಚ್ಚು ಬಳಸಲಾಗ್ತಿತ್ತು. ಆದರೆ ಈಗಿನ ಕಾಲದಲ್ಲಿ ಟ್ರ್ಯಾಕ್ಟರ್ನ ಸಹಾಯದಿಂದ ಯಾಂತ್ರಿಕ ಕೂರಿಗೆಯನ್ನು ಬಳಸಿ ಬಿತ್ತನೆ ಮಾಡಲಾಗುತ್ತೆ. ಈ ಸಲಕರಣೆ ಸರಿಯಾದ ಆಳದಲ್ಲಿ ಮತ್ತು ಸರಿಯಾದ ಅಂತರದಲ್ಲಿ ಒಂದೇ ರೀತಿಯಲ್ಲಿ ಬೀಜಗಳನ್ನು ಬಿತ್ತಲಿಕ್ಕೆ ಸಹಾಯ ಮಾಡುತ್ತೆ. ಯಾಂತ್ರಿಕ ಕೂರಿಗೆಯಿಂದ ಮಾಡ್ತಕ್ಕಂಥ ಬಿತ್ತನೆ ಶ್ರಮ ಮತ್ತು ಸಮಯವನ್ನು ಸಹ ಉಳಿಸುತ್ತೆ ಅಂತ. ಇನ್ನು ಕಳೆ ನಿವಾರಣೆ. ಒಂದು ಜಮೀನಲ್ಲಿ ಬೆಳೆಯ ಏನು ಬೆಳೆಯುತ್ತಲ್ಲ ಅದ್ರ ಜೊತೆ ಕೆಲವು ಬೇಡವಾದಂಥ ಅನಪೇಕ್ಷಿತ ಸಸ್ಯಗಳು ಬೆಳೀತವೆ. ಈ ಅನಪೇಕ್ಷಿತ ಸಸ್ಯಗಳನ್ನು ನಾವು ಕಳೆ ಅಂತ ಕರಿತೀವಿ. ಕಳೆಗಳನ್ನು ತೆಗೆದು ಹಾಕೋದಕ್ಕೆ ಕಳೆ ಕೀಳುವಿಕೆ ಅಂತ ಕರೀತಾರೆ. ಈ ಕಳೆಗಳು ಏನು ಮಾಡ್ತವೆ ಅಂದರೆ ನೀರು, ಪೋಷಕಾಂಶ, ಸ್ಥಳ ಮತ್ತು ಬೆಳಕಿಗಾಗಿ ನಾವು ಹಾಕಿರ್ತಕ್ಕಂಥ ಬೆಳೆಗಳೊಂದಿಗೆ ಸ್ಪರ್ಧೆ ನಡೆಸುತ್ತವೆ. ಹಾಗಾಗಿ ಏನಾದರೂ ಇಳುವರಿ ಕಡಿಮೆ ಆಗುತ್ತೆ. ಹಾಗಾಗಿ ಕಳೆ ಕೀಳೋದು ಅಗತ್ಯ ಆಗಿದೆ. ಬಿತ್ತನೆಗೆ ಮೊದಲು ಉಳುಮೆ ಮಾಡುವಿಕೆಯು ಕಳೆಗಳನ್ನು ಬುಡ ಮೇಲಾಗಿಸಿ ನಾಶ ಮಾಡಬೇಕಾಗುತ್ತೆ. ಕಳೆಗಳು ಹೂವು ಬೀಜ ಬಿಡೋ ಮೊದಲೇ ಅವುಗಳನ್ನು ಕಿತ್ತು ಹಾಕಬೇಕು. ಕುರ್ಪಿ ಅಥವಾ ಕುರ್ಜಿಗೆ ಅಂತ ಕರಿತಕ್ಕಂಥ ಸಣ್ಣ ಕತ್ತಿಗಳಿಂದ ಕಾಲ ಕಾಲಕ್ಕೆ ಕಳೆಗಳನ್ನು ಬುಡ ಸಹಿತ ಕಿತ್ತು ಹಾಕೋದು ಅಥವಾ ನೆಲಮಟ್ಟಕ್ಕೆ ಅವನ್ನು ಕತ್ತರಿಸೋದು ಕಳೆಗಳನ್ನು ನಿವಾರಿಸುವ ವಿಧಾನ ಆಗಿದೆ. ಕಳೆಗಳನ್ನು ಬುಡ ಸಹಿತ ತೆಗೆದು ಹಾಕಲಿಕ್ಕೆ ಯಾಂತ್ರಿಕ ಕೂರಿಗೆಗಳನ್ನು, ಕಳೆನಾಶಕಗಳನ್ನು ಸಹ ಬಳಸಲಾಗತ್ತೆ. ಇನ್ನು ಒಕ್ಕಣೆ ಅಂದರೆ ಏನು ಅಂತ ನೋಡೋದಾದರೆ, ಪಕ್ವವಾದ ಬೆಳೆಯ ಕೊಯ್ಲಿನ ನಂತರ ಹುಲ್ಲುಗಳಿಂದ ಕಾಳುಗಳನ್ನು ಬೇರ್ಪಡಿಸೋದನ್ನು ಒಕ್ಕಣೆ ಅಂತ ಕರೀತಾರೆ. ಇದನ್ನು ಕಂಬೈನ್ ಅಂತ ಕರೀತಕ್ಕಂಥ ಯಂತ್ರದಿಂದ ಮಾಡ್ತಾರೆ. ಮೊದಲು ಕೈಗಳಿಂದ ಅಥವಾ ಈ ಕೋಲಿನಿಂದ ಬಡಿಯೋ ಮೂಲಕ ಕಾಳುಗಳನ್ನು ಬೇರ್ಪಡಿಸ್ತಿದ್ರು. ಕಣಗಳಲ್ಲಿ ಗುಂಡನ್ನು ಹಾಯಿಸೋ ಮೂಲಕ ನೀವು ನೋಡಿರ್ತೀರಿ, ರೋಡಲ್ಲೂ ಸಹ ಕೆಲವು ಹಾಕ್ಕೊಂಡಿರ್ತಾರೆ ಬೆಳೆಗಳನ್ನು, ಅದ್ರ ಮುಖಾಂತರವೂ ಸಹ ಕಾಳನ್ನು ಬೇರ್ಪಡಿಸಲಾಗ್ತಾ ಇತ್ತು. ಇನ್ನು ರಸಗೊಬ್ಬರಗಳು ಮತ್ತು ಸಾವಯವ ಗೊಬ್ಬರಕ್ಕಿಂತ ಹೇಗೆ ಭಿನ್ನವಾಗಿವೆ ಎಂದು ವಿವರಿಸಿ ಅಂತ ಕೇಳಿದರೆ ಪಟ್ಟಿ ನೋಡೋಣ. ರಸಗೊಬ್ಬರವು ಮಾನವ ನಿರ್ಮಿತ ನೀರವ ಯಾವ ಲವಣ ಅಂತ ಅಂದರೆ ಏನೋ ನೈಸರ್ಗಿಕ ಅಲ್ಲದ್ದು ಅಂತ. ಇನ್ನು ಸಾವಯವ ಗೊಬ್ಬರ ಒಂದು ನೈಸರ್ಗಿಕ ಪದಾರ್ಥವಾಗಿದ್ದು ಇದನ್ನು ಸಗಣಿ ಮತ್ತು ಸಸ್ಯಗಳ ಉಳಿಕೆಗಳಿಂದ ವಿಘಟನೆಯಿಂದ ಪಡೆಯಲಾಗುತ್ತೆ ಅಂತ. ರಸಗೊಬ್ಬರಗಳನ್ನು ಕಾರ್ಖಾನೆಗಳಲ್ಲಿ ಉತ್ಪಾದನೆ ಮಾಡಲಾಗುತ್ತೆ. ಸಾವಯವ ಗೊಬ್ಬರ ಬಯಲುಗಳಲ್ಲಿ ಅಂದರೆ ತಿಪ್ಪೆಯಲ್ಲಿ ಉತ್ಪಾದಿಸ್ಬೋದು ಅಂತ. ರಸಗೊಬ್ಬರಗಳು ಯಾವುದೇ ರೀತಿಯ ಹ್ಯೂಮಸನ್ನು ಮಣ್ಣಿಗೆ ಒದಗಿಸೋದಿಲ್ಲ ಅಂತ. ಅದು ಬಹಳ ಜೀವಂತ ಒಂದು ಪದಾರ್ಥ ಹ್ಯೂಮಸ್ ಅನ್ನೋದು. ಇದು ಸಾವಯವ ಗೊಬ್ಬರ ಸಾಕಷ್ಟು ಹ್ಯೂಮಸನ್ನು ಮಣ್ಣಿಗೆ ಒದಗಿಸೋದಿಲ್ಲ. ಇನ್ನು ರಸಗೊಬ್ಬರ ನೈಟ್ರೋಜನ್ನು, ಫಾಸ್ಫರಸ್ಸು ಮತ್ತು ಪೊಟ್ಯಾಷಿಯಂನಂಥ ಸಸ್ಯ ಪೋಷಕಗಳಿಂದ ಸಮೃದ್ಧವಾಗಿರುತ್ತೆ. ಸಾಪೇಕ್ಷವಾಗಿ ಈ ಸಾವಯವ ಗೊಬ್ಬರ ಸಸ್ಯ ಪೋಷಕಗಳನ್ನು ಕಡಿಮೆ ಪ್ರಮಾಣದಲ್ಲಿ ಹೊಂದಿರ್ತವೆ ಅಂತ. ಇನ್ನು ರಸಗೊಬ್ಬರಗಳನ್ನು ಬಳಸುವಾಗ ಸೂಕ್ತ ಪ್ರಮಾಣ, ಅವಧಿ ಮುಂತಾದ ವಿಶೇಷ ಮಾರ್ಗದರ್ಶನ ಅಗತ್ಯ ಇರುತ್ತೆ, ಎಷ್ಟು ಹಾಕಬೇಕು ಏನು ಅಂತ. ಆದರೆ ಸಾವಯವ ಗೊಬ್ಬರಗಳನ್ನು ಬಳಸಲಿಕ್ಕೆ ಸೂಕ್ತ ಪ್ರಮಾಣ, ಅವಧಿ ಮುಂತಾದ ವಿಶೇಷ ಮಾರ್ಗದರ್ಶನದ ಅಗತ್ಯ ಇರೋದಿಲ್ಲ. ಇನ್ನು ರಸಗೊಬ್ಬರ ಇದರ ಅತಿಯಾದ ಬಳಕೆ ಪ್ರಕೃತಿಗೆ ಹಾನಿ ಉಂಟು ಮಾಡುತ್ತೆ. ಇನ್ನು ಸಾವಯವ ಗೊಬ್ಬರ ಬಳಕೆಯಿಂದ ಪ್ರಕೃತಿಗೆ ಯಾವುದೇ ರೀತಿ ಹಾನಿ ಉಂಟಾಗೋದಿಲ್ಲ. ನೀರಾವರಿ ಅಂದ್ರೇನು? ನೀರನ್ನು ಉಳಿತಾಯ ಮಾಡುವ ನೀರಾವರಿಯ ಎರಡು ವಿಧಾನಗಳನ್ನು ವಿವರಿಸಿ ಅನ್ನೋದು ಆರನೇ ಪ್ರಶ್ನೆಯಾಗಿದೆ. ಅದಕ್ಕೆ ಉತ್ತರ, ಬೆಳೆಗಳಿಗೆ ವಿಭಿನ್ನ ಕಾಲಗಳಲ್ಲಿ ನೀರನ್ನು ಒದಗಿಸೋದಕ್ಕೆ ನೀರಾವರಿ ಅಂತ ಕರೀತಾರೆ. ನೀರಾವರಿಯ ಎರಡು ವಿಧಾನಗಳು, ಒಂದು ತುಂತುರು ವಿಧಾನ. ಇಲ್ಲಿ ತುದಿಯಲ್ಲಿ ತಿರುಗ್ತಕ್ಕಂಥ ನಳಿಕೆಯನ್ನು ಹೊಂದಿರತಕ್ಕಂಥ ಕೊಳವೆಗಳನ್ನು ಮುಖ್ಯ ಕೊಳವೆಗೆ ನಿಯಮಿತ ಅಂತರಗಳಲ್ಲಿ ಲಂಬವಾಗಿ ನಿಲ್ಲುವಂತೆ ಜೋಡಿಸಲಾಗಿರುತ್ತೆ. ಒಂದು ಮೋಟ್ರ್ ಪಂಪ್ನ ಸಹಾಯದಿಂದ ನೀರನ್ನು ಹೆಚ್ಚು ಒತ್ತಡದಲ್ಲಿ ಮುಖ್ಯ ಕೊಳವೆಗೆ ಹರಿಯುವಂತೆ ಮಾಡಿದ್ರೆ ಅದು ತಿರುಗುವ ನಳಿಕೆಗಳ ಮೂಲಕ ಹೊರಚಿಮ್ಮುತ್ತೆ. ಇದು ಮಳೆಯಂತೆ ಬೆಳೆಗಳ ಮೇಲೆ ಬೀಳುತ್ತೆ. ಹುಲ್ಲು ಹಾಸು, ಕಾಫಿ ತೋಟ, ಇತರ ಬೆಳೆಗಳಿಗೆ ತುಂತುರು ನೀರಾವರಿ ತುಂಬ ಉಪಯುಕ್ತ ವಿಧಾನ ಆಗಿದೆ. ಇನ್ನು ಹನಿ ನೀರಾವರಿ ವಿಧಾನ. ಈ ವಿಧಾನದಲ್ಲಿ ನೀರು ಹನಿ ಹನಿಯಾಗಿ ಬೇರುಗಳ ಬಳಿ ಬೀಳುತ್ತೆ. ಇದು ಹಣ್ಣಿನ ಗಿಡಗಳಿಗೆ, ಉದ್ಯಾನಗಳಿಗೆ ಮತ್ತು ಮರಗಳಿಗೆ ನೀರು ಹಾಯಿಸುವ ಅತ್ಯುತ್ತಮ ವಿಧಾನ ಆಗಿದೆ. ಇಲ್ಲಿ ನೀರು ಕಂಪ್ಲೀಟಾಗಿ ವೇಸ್ಟ್ ಆಗೋದೇ ಇಲ್ಲ ಇಲ್ಲಿ. ಏಳನೇ ಪ್ರಶ್ನೆ, ಒಂದು ವೇಳೆ ಖಾರಿಫ್ ಋತುವಿನಲ್ಲಿ ಗೋಧಿಯನ್ನು ಬಿತ್ತನೆ ಮಾಡಿದ್ರೆ ಏನಾಗುತ್ತೆ ಅಂತ ಕೇಳಿದ್ದಾರೆ. ಖಾರಿಫ್ ಋತು ಅಂದರೆ ಇದು ಜೂನ್ನಿಂದ ಅಕ್ಟೋಬರ್ವರೆಗೆ ಇರುತ್ತೆ. ಗೋಧಿಯನ್ನು ಬಿತ್ತಿದರೆ ಹಲವಾರು ಅಂಶಗಳಿಂದ ಇಡೀ ಬೆಳೆನೇ ನಾಶ ಆಗ್ಬೋದು ಅಂತ. ಕಾರಣ ಸೂಕ್ತ ತಾಪಮಾನದ ಕೊರತೆ ಇರುತ್ತೆ, ಹೊಂದಿಕೊಳ್ಳುವಿಕೆ, ಕೀಟಗಳ ಲಭ್ಯತೆ ಇತ್ಯಾದಿ. ಖಾರಿಫ್ ಋತು ಮಳೆಗಾಲವನ್ನು ಒಳಗೊಂಡಿರುತ್ತೆ. ಅದು ಗೋಧಿ ಬೆಳೆಯ ಬೆಳವಣಿಗೆಗೆ ಅನುಕೂಲಕರ ಅಲ್ಲ. ಹಾಗಾಗಿ ಈ ಋತುವಿನಲ್ಲಿ ಗೋಧಿ ಬೆಳೆ ಬಿತ್ತನೆ ಮಾಡಬಾರ್ದು ಅಂತ ಇದರ ಉತ್ತರ ಆಗಿದೆ. ಎಂಟನೇ ಪ್ರಶ್ನೆ, ಒಂದು ಜಮೀನಿನಲ್ಲಿ ನಿರಂತರವಾಗಿ ಬೆಳೆಗಳನ್ನು ಬೆಳೆದರೆ ಮಣ್ಣಿನ ಮೇಲಾಗುವ ಪರಿಣಾಮವನ್ನು ವಿವರಿಸಿ ಅಂತ ಕೊಟ್ಟಿದ್ದಾರೆ. ಇದಕ್ಕೆ ಉತ್ತರ, ಕೆಲವು ಪ್ರದೇಶಗಳಲ್ಲಿ ರೈತರು ಒಂದೇ ಜಮೀನಿನಲ್ಲಿ ಒಂದಾದ ನಂತರ ಬೆಳೆಗಳನ್ನು ಬೆಳೀತಾರೆ. ಜಮೀನನ್ನು ಉಳುಮೆ ಮಾಡದೆ ಖಾಲಿ ಅಥವಾ ಬೀಳು ಬಿಡುವುದೇ ಇಲ್ಲ. ನಿರಂತರವಾಗಿ ಬೆಳೆಗಳನ್ನು ಬೆಳೆಯೋದ್ರಿಂದ ಮಣ್ಣಿನಲ್ಲಿ ಕೆಲವು ಪೋಷಕಾಂಶಗಳ ಕೊರತೆ ಉಂಟಾಗುತ್ತೆ. ಇದರಿಂದ ಸಸ್ಯಗಳ ಬೆಳವಣಿಗೆ ದುರ್ಬಲ ಆಗುತ್ತೆ. ಇದರಿಂದ ಬೆಳೆ ಇಳುವರಿ ಕಡಿಮೆ ಆಗುತ್ತೆ. ಮಣ್ಣಿನಲ್ಲಿರುವ ಪೋಷಕಾಂಶಗಳು ನಿರಂತರವಾದ ಬೆಳೆ ಬೆಳೆಯೋದ್ರಿಂದ ಖಾಲಿಯಾಗತ್ತೆ. ಮಣ್ಣು ಫಲವತ್ತತೆಯನ್ನು ಕಳ್ಕೊಳ್ಳುತ್ತೆ. ಪುನಃ ಫಲವತ್ತತೆಯನ್ನು ಪಡೀಲಿಕ್ಕೆ ರಾಸಾಯನಿಕ ಮತ್ತು ಸಾವಯವ ಗೊಬ್ಬರಗಳನ್ನು ಹಾಕಬೇಕು. ಅಥವಾ ಒಂದ್ಸರಿ ಬೆಳೆಯನ್ನು ಬೆಳೀದೆ ಹಾಗೆ ಬೀಳುಬಿಟ್ಟರೂ ಸಹ ಮತ್ತೆ ಏನಾಗುತ್ತೆ, ಮಣ್ಣಿನಲ್ಲಿ ಪೋಷಕಾಂಶಗಳು ಮರುಪು ಸೇರ್ಪಡೆ ಆಗ್ತಕ್ಕಂಥ ಸಾಧ್ಯತೆಯೂ ಸಹ ಇರುತ್ತೆ.
ಒಂಬತ್ತನೇ ಪ್ರಶ್ನೆ, ಕಳೆಗಳು ಎಂದರೇನು, ಅವುಗಳನ್ನು ನಾವು ಹೇಗೆ ನಿಯಂತ್ರಿಸ್ಬೋದು ಅಂತ. ಒಂದು ಜಮೀನಿನಲ್ಲಿ ಬೆಳೆಯ ಜೊತೆ ಅನೇಕ ಅನಪೇಕ್ಷಿತ ಸಸ್ಯಗಳು ತಾನೇ ತಾನಾಗಿ ಬೆಳೀತವೆ. ಈ ಅನಪೇಕ್ಷಿತ ಸಸ್ಯಗಳನ್ನೇ ಕಳೆ ಅಂತ ಕರೀತಾರೆ. ಬಿತ್ತನೆಗೆ ಮೊದಲು ಉಳುಮೆ ಮಾಡುವಿಕೆಯು ಕಳೆಗಳನ್ನು ಬುಡಮೇಲಾಗಿಸಿ ನಾಶ ಮಾಡುತ್ತೆ. ಕಳೆಗಳು ಹೂವು ಬೀಜ ಬಿಡೋ ಮೊದಲೇ ಅವುಗಳನ್ನು ನಾವು ತೆಗೆದುಹಾಕಬೇಕು. ಕುರ್ಪಿ ಅಥವಾ ಕುರ್ಜಿಗೆ ಎಂದು ಕರೆಯುವ ಸಣ್ಣ ಕತ್ತಿಗಳಿಂದ ಅವುಗಳನ್ನು ಕಾಲಕಾಲಕ್ಕೆ ಬುಡ ಸಹಿತ ನಾವು ಕಿತ್ತು ಹಾಕಬೇಕು ಅಥವಾ ನೆಲಮಟ್ಟಕ್ಕೆ ಅವುಗಳನ್ನು ಕತ್ತರಿಸಬೇಕು. ಕಳೆಗಳನ್ನು ನಿವಾರಿಸೋ ವಿಧಾನ ಆಗಿದೆ. ಕಳೆಗಳನ್ನು ಬುಡ ಸಹಿತ ಕಿತ್ತು ಹಾಕಲು ಯಾಂತ್ರಿಕ ಕೂರಿಗೆ ಅಥವಾ ಕಳೆನಾಶಕವನ್ನು ಸಹ ಬಳಸ್ತಾರೆ ಅಂತ. ಈ ಪ್ರಶ್ನೆ ಇಂದೂ ಸಹ ರಿಪೀಟ್ ಆಗಿದೆ, ಅದೇ ಆನ್ಸರ್ ಇಲ್ಲಿದೆ. 10ನೇ ಪ್ರಶ್ನೆ, ಕಬ್ಬಿನ ಬೆಳೆಯ ಉತ್ಪಾದನೆಯ ಪರಿಕಲ್ಪನೆಯ ಹರಿವು ನಕ್ಷೆಯನ್ನು ತಯಾರಿಸಲು ಈ ಕೆಳಗೆ ನೀಡಿರುವ ಅಂಶಗಳನ್ನು ಸರಿಯಾಗಿ ಹೊಂದಿಸಿ. ಇದರಲ್ಲಿ ಯಾವ್ದು ಮೊದಲು ಯಾವುದು ನೆಕ್ಸ್ಟು ಅಂತ ನೋಡಿ. ಬೆಳೆಯನ್ನು ಸಕ್ಕರೆ ಕಾರ್ಖಾನೆಗೆ ಕಳಿಸೋದು ಅಂತ, ನೀರಾವರಿ, ಕೊಯ್ಲು, ಬಿತ್ತನೆ, ಮಣ್ಣನ್ನು ಸಿದ್ಧಗೊಳಿಸೋದು, ಜಮೀನನ್ನು ಉಳುಮೆ ಮಾಡುವುದು, ಗೊಬ್ಬರಗಳ ಪೂರೈಕೆ ಅಂತ ಕೊಟ್ಟಿದ್ದಾರೆ. ಇದರಲ್ಲಿ ಮೊದಲು ಯಾವುದು ಅಂತ ನೋಡ್ತಾ ಹೋಗೋಣ. ಈಗ ನಾವು ಫಸ್ಟು ಏನು ಮಾಡ್ತೀವಿ, ಮಣ್ಣನ್ನು ಸಿದ್ಧ ಮಾಡ್ತೀವಿ, ಹೌದಾ? ನಿಮ್ಮ ಮನೆಯಲ್ಲೇ ಗಿಡ ಏನು ಬೆಳಿತೀರಲ್ಲ ಅದನ್ನು ನೋಡಿ ಫಸ್ಟ್ ಮಣ್ಣು ಸಿದ್ಧ ಮಾಡ್ತೀರಿ. ಆಮೇಲೆ ಜಮೀನನ್ನು ಉಳುಮೆ ಮಾಡೋದು ಅಂತ, ಹೌದಾ? ಮಣ್ಣನ್ನು ಮೇಲೆ ಕೆಳಗೆ ಹಾಕ್ತಕ್ಕಂಥ ಉಳುಮೆ ಪ್ರಕ್ರಿಯೆ ಆಗುತ್ತೆ. ನೆಕ್ಸ್ಟ್ ಬಿತ್ತುತ್ತೀರಿ, ಬಿತ್ತದಾದಮೇಲೆ ಗೊಬ್ಬರಗಳನ್ನು ಹಾಕ್ತೀರಿ, ಆಮೇಲೆ ನೀರಾವರಿ, ಆಮೇಲೆ ಕೊಯ್ತೀರಿ. ಕೊಯ್ದ ನಂತರ ಬೆಳೆಯನ್ನು ಸಕ್ಕರೆ ಕಾರ್ಖಾನೆ ಕಳಿಸೋದು ಅನ್ನೋದು ಇದರ ಸರಿ ಉತ್ತರ ಆಗಿದೆ. ಇನ್ನು 11ನೇ ಪ್ರಶ್ನೆ, ಈ ಕೆಳಗೆ ನೀಡಿರುವ ಪದ ಜಾಲದಲ್ಲಿ ಮುಂದಿನ ಸುಳುವುಗಳನ್ನು ಬಳಸಿ ಪದಗಳ ಸುತ್ತ ವೃತ್ತಾಕಾರಕ್ಕೆ ಗೆರೆ ಎಳೆಯಿರಿ. ಮೊದಲನೇದು ಅವರೇ ಕೊಟ್ಬಿಟ್ಟಾರೆ. ಮಳೆಗಾಲದಲ್ಲಿ ಬಿತ್ತನೆ ಮಾಡುವ ಬೆಳೆಗೆ ಏನಂತ ಕರೀತಾರೆ? ಖಾರೀಫ್ ಅಂತ ನೋಡಿ ಇಲ್ಲಿದೆ. ಹಂಗೆ ಈ ಉಳಿದವಕ್ಕೆ ಎಲ್ಲಕ್ಕೂ ಬರೀರಿ ಅಂತ ಹೇಳಿದ್ದಾರೆ. ನೋಡಿ, ನಾನು ಮುಂದಿನ ಪೇಜಲ್ಲಿ ನಿಮಗೆ ಆನ್ಸರ್ ಕೊಟ್ಟಿದ್ದೀನಿ ನೋಡಿರಿ. ಮಳೆಗಾಲದಲ್ಲಿ ಬಿತ್ತನೆ ಮಾಡುವ ಬೆಳೆ ಖಾರೀಫ್ ಇಲ್ಲಿದೆ. ನೆಕ್ಸ್ಟು ಬೆಳೆಯನ್ನು ಬೆಳೆಯುವ ಮೊದಲು ಮಣ್ಣನ್ನು ಅನುಸರಿಸುವ ಮೊದಲೇ ಅಂತ ಯಾವುದು? ಮಣ್ಣನ್ನು ಹದಗೊಳಿಸೋದು ಅಂತ. ಮಣ್ಣನ್ನು ನೋಡಿ ಇಲ್ಲಿದೆ, ಮಣ್ಣನ್ನು ಹದಗೊಳಿಸೋದು. ನೆಕ್ಸ್ಟ್, ಈ ಜೀವಿಯು ರೈತನ ಮಿತ್ರ ಎರೆಹುಳ ಅಂತ. ಯಾವ್ದು ಸರಿ ಉತ್ತರ? ಎರೆಹುಳ. ನೋಡಿ ಇಲ್ಲಿದೆ ಎರೆಹುಳ. ನೆಕ್ಸ್ಟ್, ಮಣ್ಣನ್ನು ಮಟ್ಟ ಮಾಡಲು ಬಳಸುವ ಉಪಕರಣ ಲೆವೆಲ್ಲರ್ ಅಂತ ಇದೆ. ಯಾವುದು ಅದಕ್ಕೆ ಸರಿಯಾದಂಥ ಉತ್ತರ? ಲೆವೆಲ್ಲರ್. ನೋಡಿ ಇಲ್ಲಿದೆ ಲೆವೆಲ್ಲರ್ ಅನ್ನೋದು ಕಾಣ್ತಾ ಇದೆಯಾ ನಿಮಗೆ? ಲೆವೆಲ್ಲರ್. ನೆಕ್ಸ್ಟ್, ಬಿತ್ತನೆಗೆ ಬಳಸುವ ಸಾಂಪ್ರದಾಯಿಕ ಸಲಕರಣೆ ಕೂರಿಗೆ ಅಂತ ಇದೆ. ಯಾವುದು? ಕೂರಿಗೆ ಇಲ್ಲಿದೆ ನೋಡಿ, ಕೂರಿಗೆ ಅನ್ನೋದು ಇಲ್ಲಿದೆ. ನೆಕ್ಸ್ಟ್ ಇದೊಂದು ರಸಗೊಬ್ಬರ ನೈಟ್ರೋಜನ್ ಅಂತ ಇದೆ. ನೋಡಿ ನೈಟ್ರೋಜನ್ ಅನ್ನೋದು ಇಲ್ಲಿ ಬರುತ್ತೆ. ನೆಕ್ಸ್ಟ್, ಲೆಗ್ಯುಮಿನಸ್ ಸಸ್ಯಗಳ ಬೇರುಗಳ ಗಂಟುಗಳಲ್ಲಿರುವ ಬ್ಯಾಕ್ಟೀರಿಯಾ ಯಾವುದು? ರೈಸೋಬಿಯಂ ಅನ್ನೋ ಬ್ಯಾಕ್ಟೀರಿಯಾ ಇರುತ್ತೆ. ಸೊ ನೋಡಿ ರೈಸೋಬಿಯಂ ಅನ್ನೋದು ಇಲ್ಲಿದೆ. ನೆಕ್ಸ್ಟು, ಬೆಳೆಗೆ ವಿಭಿನ್ನ ಕಾಲಾಂತರಗಳಲ್ಲಿ ನೀರನ್ನು ಒದಗಿಸೋದಕ್ಕೆ ಏನಂತ ಕರೀತಾರೆ? ನೀರಾವರಿ ಅಂತ ಕರೀತಾರೆ. ಸೊ ಅದು ನೋಡಿ ಈ ಪದ ಇಲ್ಲಿದೆ. ನೆಕ್ಸ್ಟ್, ಕಾಫಿ ತೋಟಕ್ಕೆ ತುಂಬ ಉಪಯುಕ್ತವಾದ ನೀರಾವರಿ ವಿಧಾನ ಯಾವುದು? ತುಂತುರು ನೀರಾವರಿ ಅಂತೇಳಿ. ಸೊ ತುಂತುರು ನೀರಾವರಿ.
ಇಲ್ಲಿದೆ ನೋಡಿ. ನೆಕ್ಸ್ಟ್, ಜಮೀನಿನಲ್ಲಿ ಬೆಳೆಯುವ ಬೆಳೆಯ ಜೊತೆ ಬೆಳೀತಕ್ಕಂಥ ಅನಪೇಕ್ಷಿತ ಸಸ್ಯಕ್ಕೆ ಏನಂತ ಕರೀತಾರೆ ಅಂತ ನೋಡಿ, ಕಳೆ ಅಂತ ಕರೀತಾರೆ. ಅದು ಇಲ್ಲಿದೆ ನೋಡಿ ಆನ್ಸರು. ನೆಕ್ಸ್ಟ್, ಪಕ್ವವಾದ ನಂತರ ಬೆಳೆಯನ್ನು ಕತ್ತರಿಸುವ ಪ್ರಕ್ರಿಯೆಯನ್ನು ಏನಂತ ಕರೀತಾರೆ? ಕೊಯ್ಲು ಅಂತ ಕರೀತಾರೆ. ಕೊಯ್ಲು, ಇದು ಕೊಯ್ಲು, ಲಾವತ್ತಿದು ಕೊಯ್ಲು ಅಂತ ಕರೀತಾರೆ ನೋಡಿ, ಇಲ್ಲಿದೆ. ನೆಕ್ಸ್ಟ್, ಕೊಯ್ಲಿನ ನಂತರ ಹುಲ್ಲುಗಳಿಂದ ಕಾಳುಗಳನ್ನು ಬೇರ್ಪಡಿಸುವ ಕ್ರಿಯೆಯನ್ನು ಒಕ್ಕಣೆ ಅಂತ ಕರೀತಾರೆ. ಏನಂತ ಕರೀತಾರೆ? ಒಕ್ಕಣೆ ನೋಡಿ, ಅಥವಾ ಒಕ್ಕಲುತನ ಅಂತಲೂ ಕರೀತಾರೆ ನೋಡಿ, ಇಲ್ಲಿದೆ ಪದ ಒಕ್ಕಣೆ. ನೆಕ್ಸ್ಟ್, ಇದೊಂದು ನೀರಾವರಿಯ ಸಾಂಪ್ರದಾಯಿಕ ವಿಧಾನ ಅಗಳು ಅನ್ನೋದಾಗಿದೆ. ಅಗಳು, ಏತ ನೀರಾವರಿ, ಹೌದಾ, ರಾಹಟ್ಟು ಅವೆಲ್ಲ ಬರ್ತವೆ. ಅದರಲ್ಲಿ ಅಗಳು ಅನ್ನೋದು ಈ ಪದ ಇಲ್ಲಿದೆ. ಮಣ್ಣಿಗೆ ಎಲ್ಲ ಪೋಷಕಾಂಶಗಳನ್ನು ಮರುಭರ್ತಿ ಮಾಡುವ ಒಂದು ವಿಧಾನ ಯಾವುದು? ಸರದಿ ಪದ್ಧತಿ ಅಂತ. ಸರದಿ ಪದ್ಧತಿ ನೋಡಿ, ಇಲ್ಲಿದೆ ಸರದಿ ಪದ್ಧತಿ. ನೆಕ್ಸ್ಟ್, ಕಳೆಗಳನ್ನು ತೆಗೆಯಲು ಮತ್ತು ಮಣ್ಣನ್ನು ಸಡಿಲಗೊಳಿಸಲು ಬಳಸಲು ಉಪಕರಣ ಯಾವುದು? ಕೂರಿಗೆ ಅಂತ ಆಗಿದೆ. ಸೊ ನೋಡಿ, ಕೂರಿಗೆ ಅನ್ನೋದು ಇಲ್ಲಿದೆ.
ಈಗ ವಿದ್ಯಾರ್ಥಿಗಳೇ, ಈ ಗೂಗಲ್ನಲ್ಲಿ ನಮ್ಮ ವೆಬ್ಸೈಟನ್ನು ಹುಡ್ಕೋದು ಹೇಗೆ ಅಂತ ಗೂಗಲ್ನಲ್ಲಿ onlineteacher24.com ಅಂತ, onlineteacher24.com ಅಂತ ಟೈಪ್ ಮಾಡಬೇಕು ಗೂಗಲಲ್ಲಿ. ಟೈಪ್ ಮಾಡಿದ ನಂತರ ಇಲ್ಲಿ ನೋಡಿ, ಎರಡನೇದು onlineteacher24.com, online teacher for teacher and students ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಈ ರೀತಿ ಬರುತ್ತೆ ನೋಡಿ. ಮೇಲ್ಗಡೆ 6 ಸ್ಟ್ಯಾಂಡರ್ಡು, 7 ಸ್ಟ್ಯಾಂಡರ್ಡು, 8th, 9th, 10th ಅಂತಿದೆ. ಈಗ ಅದೇ ರೀತಿ ಸೈನ್ಸ್ ಬೇಕು ನಮಗೆ ಅಂತಂದರೆ ಈಗ 8th ಸ್ಟ್ಯಾಂಡರ್ಡಲ್ಲಿ ಸೈನ್ಸ್ ನೋಡಿ, 8th standard ಮೇಲೆ ಕ್ಲಿಕ್ ಮಾಡಿದೆ, ಅದರಲ್ಲಿ ಸೈನ್ಸ್ 8th science ಅಂತಿದೆ ನೋಡಿರಿ. ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನೋಡಿ 8th standard science ಬೆಳೆಗಳ ಉತ್ಪಾದನೆ ಮತ್ತು ನಿರ್ವಹಣೆ ಅಂತೇಳಿ ಕಂಪ್ಲೀಟ್ ಆದಂಥ ನೋಟ್ಸು ನಿಮಗೆ ಈ ಒಂದು ವೆಬ್ಸೈಟಲ್ಲಿ ಸಿಗತ್ತೆ. ಅದೇ ರೀತಿ ಇನ್ನು ಬರ್ತಾ ಬರ್ತಾ ಎಲ್ಲ ವಿಷಯಗಳ ಎಲ್ಲ ಸಬ್ಜೆಕ್ಟ್ಗಳ ನೋಟ್ಸ್ಗಳನ್ನು ಹಾಕ್ತಕ್ಕಂಥ ಪ್ರಯತ್ನ ಮಾಡ್ತೀವಿ. ನೋಡಿ, ಇದು ಕಂಪ್ಲೀಟ್ ಈ ಪಾಠದ್ದೇನಿದೆ ಆ ಪಾಠದ ಎಲ್ಲ ಪ್ರಶ್ನೋತ್ತರಗಳು ಈ ಒಂದು ವೆಬ್ಸೈಟಲ್ಲಿ ಸಿಗತ್ತೆ ನೋಡಿ, ಕಂಪ್ಲೀಟ್ ಆನ್ಸರು.